Hi friends, welcome to my channel Utsava cooking ಚಾನಲ್ಗೆ ಸ್ವಾಗತ. ಇವತ್ತು ಮಕ್ಕಳಿಗೆ ಇಷ್ಟವಾಗುವಂಥ ಖಾರ ಬಿಸ್ಕಿಟ್ ಮಾಡೋಣ. ಖಾರ ಬಿಸ್ಕಿಟ್ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಅರ್ಧ ಟೇಬಲ್ ಸ್ಪೂನು ಅಜ್ವಾನ್ ಕಾಳು ಅಂದ್ರೆ ಓಮ್ ಕಾಳು, ಮುಕ್ಕಾಲು ಕಪ್ನಷ್ಟು ಆಯಿಲು, 1 ಕಪ್ನಷ್ಟು ಹಾಲು ಮತ್ತು ಅರ್ಧ ಟೇಬಲ್ ಸ್ಪೂನು ಎಳ್ಳು, ಇದರಿಂದ 2 ಕಪ್ನಷ್ಟು ಗೋಧಿ ಹಿಟ್ಟು, ಅರ್ಧ ಟೇಬಲ್ ಸ್ಪೂನು ಜೀರಿಗೆ, ಸ್ವಲ್ಪ ಕರಿಬೇವು, ಅರ್ಧ ಟೇಬಲ್ ಸ್ಪೂನು ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಯಾವ ಥರ ಮಾಡೋದಂತ ನೋಡೋಣ. ಈಗ ಹಿಟ್ಟನ್ನು ಜರಡಿ ಹಿಡ್ಕೊಳ್ಳೋಣ. ಈಗ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆಗೋದ್ರೊಳಗೆ ಇದನ್ನೆಲ್ಲ ಸಾಮಾನು ಹಾಕೋಣ. ಜೀರಿಗೆ, ಎಳ್ಳು, ಅಜ್ವಾನ, ಖಾರದ ಪುಡಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಈಗ ಈ ಥರ ಉಜ್ಜಿ ಹಾಕೋಣ. ಈಗ ಸ್ವಲ್ಪ ಉಪ್ಪು, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಹಿಟ್ಟೊಳಗೆ. ಈಗ ಅರ್ಧ ಕಪ್ನಷ್ಟು ಹಾಲು ಮತ್ತು ಅರ್ಧ ಕಪ್ನಷ್ಟು ಆಯಿಲ್ ಹಾಕೋಣ. ಈಗ ಬಿಸಿ ಮಾಡ್ಕೊಂಡಿರುವಂಥ ಆಯಿಲ್ ಹಾಕ್ತಾಯಿದ್ದೀನಿ, ಅರ್ಧ ಕಪ್ನಷ್ಟು. ಬಿಸಿ ಇರ್ತೈತಿ ನೋಡಿ ಮಿಕ್ಸ್ ಮಾಡಿಕೊಡ್ರಿ. ಉಳಿದಿರುವಂಥ ಆಯಿಲ್ನ ಹಾಕ್ಕೊತಿದ್ದೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಚಪಾತಿ ಹದಕ್ಕೆ ಕಲಸ್ಕೊಳೋಣ ಅಂತ. ಚಪಾತಿ ಹದಕ್ಕೆ ಇತ್ತಂದ್ರೆ ಕರೆಕ್ಟಾಗಿ ಬರ್ತೈತಿ.
ಈ ಥರ ಚಪಾತಿ ಹದಕ್ಕೆ ನಾದ್ಕೊತವಲ್ಲ, ಆ ಥರ ಹಿಟ್ಟನ್ನು ಕಲಸಿಟ್ಕೊಳ್ಳಿ. ಒಂದು 10 ನಿಮಿಷ ಹಾಗೆ ಬಿಡೋಣ. ಈಗ ಎಣ್ಣೆ ಕಾಯಕ್ಕಿಡೋಣ. 10 ನಿಮಿಷ ಆಗಿದೆ, ಹಿಟ್ಟು ನೆಂದತಿ. ಈಗ 2 ಉಂಡೆ ಮಾಡ್ಕೊಂಡು ಚಪಾತಿ ಹಾಗೆ ಲಟ್ಟಿಸ್ಕೊಳೋಣ. ಹಿಟ್ಟೇನು ಬೇಕಾಗೋದಿಲ್ಲ, ಎಣ್ಣೆ ಹಾಕಿರೋದ್ರಿಂದ. ತೀರ ತೆಳು ಬೇಡ, ಒಂದು ಮೀಡಿಯಮ್ ಸೈಜಿಗೆ ಉದ್ಕೊಳೋಣ. ಈಗ ಉದ್ಕೊಂಡಿದ್ದೀನಿ. ಈ ಇಷ್ಟು ಸೈಜಲ್ಲಿ ದಪ್ಪ ಇರಲಿ, ತೀರ ತೆಳು ಬೇಡ. ಯಾವ ಥರ ಶೇಪ್ ಬೇಕೋ ಆ ಥರ ಶೇಪು ಬಿಸ್ಕಿಟ್ ಮಾಡ್ಕೊಳ್ಳೋಣ. ಈಗ 2 ಚಪಾತಿನ ಉದ್ದಿಟ್ಕೊಂಡಿದ್ದೀನಿ. ಈಗ ಯಾವ ಥರ ಶೇಪ್ ಬೇಕೋ ಆ ಶೇಪ್ ಥರ ಬಿಸ್ಕಿಟ್ ಮಾಡ್ಕೊಳ್ಳೋಣ. ಇದು ಫಿಶ್ ಶೇಪ್ ಐತಿ, ಇದೇ ಥರ ಬಿಸ್ಕಿಟ್ ಮಾಡ್ಕೊತಾ ಇದ್ದೀನಿ. ಈಗ ಶೇಪ್ ಮಾಡ್ಕೊಂಡಾಗಿದೆ. ಈಗ ತೆಗಿಯೋಣ ಒಂದೊಂದು ಬಿಸ್ಕಿಟ್ನ. ಕಟ್ ಮಾಡ್ಕೊಳ್ಳೋಣ ಬಿಸ್ಕಿಟ್ನ. ಹಿಂಗೆ ಜೋರ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಬರ್ತವೆ. ಇವಾಗ ಬಿಸ್ಕಿಟ್ ತೆಗಿಯೋಣ. ಈ ಥರ ಬಂದಿದೆ ಆ್ಯಪಲ್ ಶೇಪು.
ಎಲ್ಲ ತೆಗ್ದ ಮೇಲೆ ಇನ್ನು ಇಷ್ಟು ಹಿಟ್ಟು ಉಳಿದಿದೆ, ಇದನ್ನು ಉತ್ಕೊಳ್ಳೋಣ. ಯಾವ ಥರ ಡಿಸೈನ್ ಇರಲಿಲ್ಲ ಅಂದ್ರೆ ಬಾಟಲ್ ಕ್ಯಾಪು ಅಥವಾ ಸಣ್ಣದಾದ ಡಬ್ಬಿ ಕ್ಯಾಪು ತಗೊಂಡು ಈ ಥರ ಮಾಡ್ಕೋಬೋದು. ಇವಾಗ ಈ ಬಿಸ್ಕಿಟ್ಗೆ ಎತ್ತಿಟ್ಕೊಳ್ಳೋಣ. ಆವಾಗಲೇ ಎಣ್ಣೆ ಕಾಯಕ್ಕಿಟ್ಟಿದ್ವಲ್ಲ, ಈಗ ಎಣ್ಣೆ ಕಾದಿದೆ. ಈಗ ಬಿಸ್ಕಿಟನ್ನ ಎಣ್ಣೆ ಒಳಗೆ ಕರಿಯೋಣ. ಈಗ ಒಂದೊಂದಾಗಿ ಬಿಸ್ಕಿಟ್ ಹಾಕೋಣ. ಎಣ್ಣೆ ಕಾದದಿ. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳೋಣ ಇದನ್ನು ಬಿಸ್ಕಿಟ್ನ. ಗೋಧಿ ಹಿಟ್ಟಿನಿಂದ ಮಾಡಿರೋದು ತುಂಬ ಚೆನ್ನಾಗಿರ್ತವೆ ಬಿಸ್ಕಿಟ್. ಈ ಥರ ಮನೆಯಲ್ಲಿ ಮಕ್ಕಳಿಗೆ ಬಿಸ್ಕಿಟ್ ಮಾಡಿಕೊಡೋದ್ರಿಂದ ಹೆಲ್ತಿಗೂ ಒಳ್ಳೆಯದು. ಮೈದಾ ಹಿಟ್ಟೇನು ಯೂಸ್ ಮಾಡಿಲ್ಲ, ಗೋಧಿ ಹಿಟ್ಟು ಯೂಸ್ ಮಾಡೀವಿ. ಟೇಸ್ಟು ಚೆನ್ನಾಗಿರ್ತವೆ. ಈಗ ಬ್ರೌನ್ ಕಲರ್ ಬಂದಿದೆ, ಈಗ ತೆಗಿತಾ ಇದ್ದೀನಿ. ಬ್ರೌನ್ ಕಲರ್ ಬಂದಿರೋದ್ರಿಂದ ಫುಲ್ ಫ್ರೈ ಆಗಿದೆ. ಮಕ್ಕಳಿಗೆ ಬಿಸ್ಕಿಟ್ ಅಂದರೆ ತುಂಬ ಇಷ್ಟ. ಸಂಜೆ ಟೈಮ್ನಾಗ ಟೀ ಜೊತೆಗಾರ ಮಾಡಿಕೊಡ್ರಿ, ಇಲ್ಲಾಂದ್ರೆ ರಜೆ ಇರ್ತದಲ್ಲ ಅವಾಗಾದರೂ ಮಾಡಿರಿ. ತುಂಬ ಚೆನ್ನಾಗಿರ್ತವೆ ಬಿಸ್ಕಿಟ್. ದೊಡ್ಡವ್ರಿಗೂ ಟೀ ಜೊತೆಗೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರ್ತದೆ ತಿನ್ನೋಕೆ.
ಮೀಡಿಯಮ್ ಸೈಜಲ್ಲೇ ಇರಬೇಕು ಫ್ಲೋರ್, ಜಾಸ್ತಿ ಇರಬಾರ್ದು, ಇಲ್ಲಾಂದ್ರೆ ಹತ್ತಿ ಹೋಗ್ಬಿಡ್ತಾವೆ. ಒಂದೇ ಲೆವೆಲಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ಯಾವಾಗಲೂ. ಬಿಸ್ಕಿಟು ತುಂಬ ಚೆನ್ನಾಗಿ ಬಂದವು. ನೋಡಿದ್ರಲ್ಲ ಖಾರ ಬಿಸ್ಕಿಟ್ ಯಾವ ಥರ ಮಾಡೋದು ಅಂತಂದು. ಈ ಥರ ಬಿಸ್ಕಿಟ್ ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿದ್ದಾವೆ. ಒಳಗೆಲ್ಲ ಪಳ್ಳು ಟೈಪ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಬಿಸ್ಕಿಟು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಚಹಾ ಜೊತೆಗೆ ತುಂಬ ಚೆನ್ನಾಗಿರ್ತಾವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.